Audio Jungle.
Hi, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಮಗೆ ಸಾವಿನ ಭಯವನ್ನು ನೀಡುವಂತಹ ಕೆಲವೊಂದು ಕನಸುಗಳ ಅರ್ಥವನ್ನು ತಿಳಿಯೋಣ. ಅಂದರೆ ಕೆಲವೊಂದು ಬಾರಿ ಕೆಲವೊಂದು ಕನಸುಗಳು ನಮಗೆ ತುಂಬಾನೇ ಸಂತೋಷವನ್ನು ನೀಡಿದರೆ, ಇನ್ನು ಕೆಲವೊಂದು ಕನಸುಗಳು ತುಂಬ ವಿಚಿತ್ರ ಮತ್ತು ಭಯಾನಕವಾಗಿದ್ದು ಅವುಗಳು ನಮಗೆ ಭಯವನ್ನು ನೀಡುತ್ತೆ ಅಂತಾನೆ ಹೇಳ್ಬೋದು. ಅದೇ ರೀತಿಯಲ್ಲಿ ಕೆಲವೊಂದು ಕನಸುಗಳು ನಮಗೆ ಸಾವಿನ ಭಯ ಅಥವಾ ಮರಣದ ಭಯವನ್ನು ನೀಡುತ್ತೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಬನ್ನಿ, ಸಾವಿನ ಭಯವನ್ನು ನೀಡುವಂತಹ ಕೆಲವೊಂದು ಕನಸುಗಳನ್ನು ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಮೊದಲನೇದಾಗಿ ಕನಸಲ್ಲಿ ದಕ್ಷಿಣಕ್ಕೆ ಹೋಗುವುದು. ಅಂದ್ರೆ ನೀವು ಕನಸಲ್ಲಿ ಒಂಟೆ, ಹಾವು, ಕತ್ತೆ ಅಥವಾ ಎಮ್ಮೆಯ ಮೇಲೆ ಕುಳಿತುಕೊಂಡು ನೀವು ದಕ್ಷಿಣ ಕಡೆಗೆ ಪ್ರಯಾಣಿಸುತ್ತಿರುವ ಹಾಗೆ ಕನಸು ಕಾಣುವುದು ಅಂದ್ರೆ ಅಂತಹ ಕನಸುಗಳನ್ನ ಕೆಟ್ಟ ಕನಸು ಅಂತ ಪರಿಗಣಿಸಲಾಗುತ್ತೆ. ಅಂದ್ರೆ ಅಂತಹ ಕನಸುಗಳು ನಿಮಗೆ ಬಹಳಷ್ಟು ತೊಂದರೆಯನ್ನು ನೀಡುತ್ತೆ ಅಂತ ಹೇಳಲಾಗುತ್ತೆ. ಎರಡನೆಯದಾಗಿ ಕೋಪಗೊಂಡ ದೇವರು. ಅಂದ್ರೆ ನಿಮ್ಮ ಕನಸಲ್ಲಿ ನೀವು ಯಾವುದೇ ದೇವರು, ದೇವತೆ ಅಥವಾ ರಾಜ ಅಥವಾ ಇತ್ಯಾದಿ ಪ್ರಮುಖ ಜನರು ಕೋಪಗೊಂಡಿರುವ ರೂಪದಲ್ಲಿ ನೋಡುವುದು ಅಂದ್ರೆ ಅಂತಹ ಕನಸುಗಳು ಬಂದಾಗ ನೀವು ಎಚ್ಚರಿಕೆಯಿಂದ ಇರಬೇಕು. ಅಂತಹ ಕನಸುಗಳು ನಿಮಗೆ ಗಂಭೀರವಾದ ಅನಾರೋಗ್ಯವನ್ನು ಉಂಟು ಮಾಡುತ್ತೆ ಅಂತ ಅರ್ಥ. ಮೂರನೆಯದಾಗಿ ಕನಸಲ್ಲಿ ಎಣ್ಣೆಯನ್ನ ಕುಡಿಯುವುದು. ಇನ್ನು ಸ್ವಪ್ನಶಾಸ್ತ್ರದ ಪ್ರಕಾರ ಒಬ್ಬ ವ್ಯಕ್ತಿಯು ತನ್ನ ಕನಸಲ್ಲಿ ಎಣ್ಣೆಯನ್ನ ಕುಡಿಯುವುದನ್ನು ನೋಡಿದ್ರೆ ಅಥವಾ ಅವನ ದೇಹಕ್ಕೆ ಎಣ್ಣೆಯನ್ನ ಹಚ್ಚಿಕೊಳ್ಳುವ ಹಾಗೆ ಕನಸು ಬಿದ್ದಾಗ ನೀವು ಎಚ್ಚರಿಕೆಯಿಂದ ಇರಬೇಕು. ಅಂತಹ ಕನಸುಗಳು ಭವಿಷ್ಯದಲ್ಲಿ ನೀವು ಬಹಳಷ್ಟು ಆರೋಗ್ಯದ ಸಮಸ್ಯೆಗಳನ್ನ ಎದುರಿಸುತ್ತೀರಾ ಅಂತ ಅರ್ಥ. ಈ ಕನಸುಗಳಿಂದ ಮುಂದಿನ ದಿನಗಳಲ್ಲಿ ನೀವು ದೈಹಿಕ ನೋವನ್ನ ಅನುಭವಿಸಬೇಕಾಗುತ್ತೆ. ನಾಲ್ಕನೆಯದಾಗಿ ಕನಸಲ್ಲಿ ಪರ್ವತದಿಂದ ಕೆಳಗೆ ಬೀಳುವುದು. ಇನ್ನು ಒಬ್ಬ ವ್ಯಕ್ತಿಯು ತನ್ನ ಕನಸಲ್ಲಿ ಎತ್ತರದ ಸ್ಥಳಗಳಿಂದ ಬೀಳುವ ಹಾಗೆ ಕನಸು, ಅಂದ್ರೆ ಅದು ಪರ್ವತ, ಮರಗಳು ಅಥವಾ ಇತರ ಎತ್ತರದ ಪ್ರದೇಶ ಆಗಿರ್ಬೋದು. ಇನ್ನು ನೀರಿನಲ್ಲಿ ಮುಳುಗುವ ಕನಸು ಅಥವಾ ಬೆಂಕಿಯಲ್ಲಿ ಸುಟ್ಟು ಹೋಗುವ ಕನಸನ್ನ ಕೂಡ ನೋಡಿದ್ರು ಕೂಡ ಅಂತಹ ಕನಸುಗಳು ಗಂಭೀರವಾದ ಅನಾರೋಗ್ಯವನ್ನ ಸೂಚಿಸುತ್ತೆ. ಐದನೇದಾಗಿ ಕನಸಲ್ಲಿ ಕೆಂಪು ಹೂವಿನ ಹಾರವನ್ನ ನೋಡುವುದು. ಅಂದ್ರೆ ಸ್ವಪ್ನಶಾಸ್ತ್ರದ ಪ್ರಕಾರ ಒಬ್ಬ ವ್ಯಕ್ತಿಯು ಕೆಂಪು ಹೂಗಳ ಮಾಲೆಯನ್ನು ಧರಿಸುವುದು ಅಥವಾ ಎಣ್ಣೆಯನ್ನ ಹಚ್ಚಿಕೊಳ್ಳುವುದನ್ನು ನೋಡಿದ್ರೆ ಅಂತಹ ಕನಸುಗಳು ನಿಮ್ಮ ಜೀವನಕ್ಕೆ ನೋವನ್ನ ತರುತ್ತೆ ಅಂತ ಅರ್ಥ. ಇನ್ನು ನಿಮ್ಮ ಕನಸಲ್ಲಿ ಕೊಂಬಿನ ಪ್ರಾಣಿಯು ನಿಮ್ಮ ಹಿಂದೆ ಓಡಿ ಬರುತ್ತಿರುವ ಹಾಗೆ ಕನಸು ಕಾಣುವುದು ಅಂದ್ರೆ ಆ ವ್ಯಕ್ತಿಯು ಆಡಳಿತ ಅಧಿಕಾರಿಗಳಿಂದ ಹಾನಿಯನ್ನ ಎದುರಿಸಬೇಕಾಗುತ್ತೆ ಅಂತ ಅರ್ಥ.